Taste Daily. Taste the Daily.
ಇವತ್ತಿನ ಪ್ರತಿಯೊಂದು ಪತ್ರಿಕೆಯಲ್ಲೂ ಕೂಡ ಮೇನ್ ಅಥವಾ ಮೊದಲನೇ ಸುದ್ದಿ ಅಂತ ಅಂದ್ರೆ ಇವತ್ತಿನಿಂದ ದಸರಾ ಶುರುವಾಗುತ್ತೆ. ದಸರಾಗೆ ಇವತ್ತು ಉದ್ಘಾಟನೆ ಮಾಡುವಂಥದ್ದು ಸಾಹಿತಿ banu mushtaq ಅವರು. ಕನ್ನಡಪ್ರಭದಲ್ಲೂ ಕೂಡ ಅದೇ ಮೊದಲನೇ ಸುದ್ದಿ. ಇವತ್ತು ದಸರಾಗೆ ಭಾನು ಅವರು ಚಾಲನೆ ಕೊಡ್ತಾರೆ. ಮೈಸೂರು ಚಾಮುಂಡಿ ಬೆಟ್ಟದಲ್ಲಿ ಕಾರ್ಯಕ್ರಮ ಇದೆ. ಸಿಎಂ ಸಿದ್ದರಾಮಯ್ಯ, ಗಣ್ಯಾತಿ ಗಣ್ಯರು, ಶಾಸಕರು, ಸಚಿವರು, ಸಂಸದರು ಭಾಗಿಯಾಗ್ತಾರೆ. ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಈ ಒಂದು ದಸರೆಗೆ ಇವತ್ತು ಉದ್ಘಾಟನೆಯನ್ನ ಮಾಡಲಾಗುತ್ತೆ. ವಿಶ್ವವಿಖ್ಯಾತ ಮೈಸೂರು ಉತ್ಸವ ಸೋಮವಾರ ಆರಂಭವಾಗಲಿದೆ. ಅಂದ್ರೆ ಇವತ್ತಿನಿಂದ ಆರಂಭ ಆಗ್ತಾ ಇದೆ. ಬೆಳಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಅಲ್ಲಿಂದ ಹಿಡಿದು ಹತ್ತು ನಲವತ್ತರೊಳಗೆ ಸಲ್ಲುವಂತ ಶುಭ ವೃಶ್ಚಿಕ ಲಗ್ನದಲ್ಲಿ ಚಾಮುಂಡಿ ಬೆಟ್ಟದ ಶ್ರೀ ಚಾಮುಂಡೇಶ್ವರಿ ದೇವಿ ಸನ್ನಿಧಿಯಲ್ಲಿ ಬೂಕರ್ ಪ್ರಶಸ್ತಿ ಪುರಸ್ಕೃತ ಸಾಹಿತಿ banu mushtaq ಅವರು ಉತ್ಸವಕ್ಕೆ ಚಾಲನೆ ಕೊಡ್ತಾ ಇದ್ದಾರೆ. ಇನ್ನು ಪ್ರತಿಭಟನೆ ಸಾಧ್ಯತೆ ಹಿನ್ನೆಲೆಯಲ್ಲಿ ಮುನ್ನೆಚ್ಚರಿಕಾ ಕ್ರಮವಾಗಿ ಭಾರಿ ಬಿಗಿ ಭದ್ರತೆಯನ್ನು ಕೂಡ ವಹಿಸಲಾಗ್ತಾ ಇದೆ. ಇದೇ ಮೊದಲ ಸಲ ದಸರಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪಾಸ್ ಇದ್ದವರಿಗೆ ಮಾತ್ರ ಪ್ರವೇಶವನ್ನ ನೀಡಲಾಗ್ತಾ ಇದೆ. ವೇದಿಕೆಯಲ್ಲಿ ಈಗಾಗಲೇ ಒಂದು ಸಾವಿರಕ್ಕೂ ಹೆಚ್ಚು ಆಸನಗಳನ್ನು ಕೂಡ ವ್ಯವಸ್ಥೆ ಮಾಡಲಾಗ್ತಾ ಇದೆ. ಇವತ್ತು ದಸರಾಗೆ ಉದ್ಘಾಟನೆಯನ್ನ ಮಾಡೋದು ಅಥವಾ ಚಾಲನೆ ಕೊಡೋದು ಅಂದ್ರೆ ಸಾಹಿತಿ ಅಥವಾ ಬೂಕರ್ ಪ್ರಶಸ್ತಿಯನ್ನ ಪಡೆದಿರುವಂತ banu mushtaq ಅವರು, ಅವರಿಗೆ ಸಾಕಷ್ಟು ವಿರೋಧ ಇದೆ. ಅವರು ದಸರಾ ಉದ್ಘಾಟನೆ ಮಾಡಲೇಬಾರ್ದು ಅಂತೇಳಿ ಯಾರ್ಯಾರು ಆಸ್ತಿಕರಿದ್ದಾರೆ, ಜೊತೆಗೆ ಬಿಜೆಪಿಯವರು ಇವರೆಲ್ಲರೂ ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ರು. ಕನ್ನಡಾಂಬೆ ವಿರುದ್ಧ ಹೇಳಿಕೆ ಕೊಟ್ಟಂತವ್ರಿಗೆ ನೀವ್ಯಾಕೆ ಆಹ್ವಾನ ಕೊಟ್ಟಿದ್ದೀರಾ ಅಂತ. ಹಾಗಾಗಿ ಇವತ್ತು ಕೂಡ ಪ್ರತಿಭಟನೆ ಆಗುವಂತ ಸಾಧ್ಯತೆ ಇರುತ್ತೆ, ವಿರೋಧಿಸುವಂಥದ್ದಿರುತ್ತೆ, ಸಂಘರ್ಷಗಳಾದ್ರೂ ಆಗಬಹುದು ಅನ್ನುವಂಥ ಕಾರಣಕ್ಕೆ ಬಿಗಿ ಭದ್ರತೆಯನ್ನ ಪೊಲೀಸರು ವಹಿಸ್ತಾ ಇದ್ದಾರೆ. ಜೊತೆಗೆ ಈ ಬಾರಿ ಪಾಸ್ ಇದ್ದವರಿಗೆ ಮಾತ್ರ ಮೈಸೂರು ದಸರೆಯಲ್ಲಿ ಅಥವಾ ಉತ್ಸವದಲ್ಲಿರ್ಬೋದು ಎಂಟ್ರಿ ಪಡ್ಕೊಳ್ಳೋದಕ್ಕೆ ಅಂತ ಅವಕಾಶ ಇರುತ್ತೆ. ಸಿಎಂ ಸಿದ್ದರಾಮಯ್ಯ ಆದಿಯಾಗಿ ಶಾಸಕರು, ಸಂಸದರು ಎಲ್ಲರೂ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ತಾಯಿ ಬೆಳ್ಳಿಯ ರಥದಲ್ಲಿ ಅಥವಾ ಮಂಟಪದಲ್ಲಿ ಚಾಮುಂಡೇಶ್ವರಿ ದೇವಿಗೆ ಇವತ್ತು ಪುಷ್ಪಾರ್ಚನೆಯನ್ನ ಮಾಡಲಾಗುತ್ತೆ. ಮಹಿಷಾಸುರ ಮರ್ದಿನಿ ರೂಪದಲ್ಲಿರುವಂತಹ ಚಾಮುಂಡಿ ತಾಯಿಗೆ ಪುಷ್ಪಾರ್ಚನೆ ಮಾಡೋದ್ರ ಮೂಲಕ ಇವತ್ತು ದಸರಾಗೆ ಉದ್ಘಾಟನೆಯನ್ನ ಮಾಡಲಾಗುತ್ತೆ. ಜೊತೆಗೆ ಇವತ್ತಿನಿಂದ ಅನೇಕ ಪೂಜಾ ಕೈಂಕರ್ಯಗಳು ಎಲ್ಲವೂ ಶುರುವಾಗುತ್ತೆ. ಒಟ್ಟು ಹತ್ತು ದಿನಗಳ ಕಾಲ, ಪ್ರತಿ ಬಾರಿ ಆ ಒಂಬತ್ತು ನವರಾತ್ರಿ, ಒಂಬತ್ತು ದಿನಗಳ ಕಾಲ ನವರಾತ್ರಿ ಆಗ್ತಾ ಇತ್ತು. ಈ ಬಾರಿ ಹತ್ತು ದಿನ ನವರಾತ್ರಿ. ದಸರಾ ಅಂತ ಬಂದಾಗ ಹನ್ನೊಂದು ದಿನಗಳ ಕಾಲ ದಸರಾ ನಡೆಯುತ್ತೆ. ಹೀಗಾಗಿ ಇಡೀ ಮೈಸೂರಿನಲ್ಲಿ ಈ ಕಾರ್ಯಕ್ರಮದ, ದಸರಾದ ಉತ್ಸವದ ಎಲ್ಲ ಕಾರ್ಯಕ್ರಮಕ್ಕೂ ಸಂಬಂಧಪಟ್ಟಂತೆ ಕಳೆಗಟ್ಟಿದೆ, ಭರದ ಸಿದ್ಧತೆ ನಡೀತಾ ಇದೆ. ಈ ದಸರಾ ಗಜಪಡೆಯನ್ನ ನೋಡೋದಕ್ಕೂ ಕೂಡ ಜನರು ಕೌತುಕದಿಂದ ಕಾಯ್ತಾ ಇದ್ದಾರೆ.